Photo sir.
ಒಂದು ಸೆಕೆಂಡ್. ಬನ್ನಿ, ಅಗಲ ನಿಂತ್ಕೊಳ್ಳಿ ಸರ್, ಜಾಗ ಇದೆ. ಮಾಧವಣ್ಣ, ಅಗಲ ಬನ್ನಿ. ಅಲ್ಲ, ಬನ್ರಿ ಈ ಕಡೆ ಜಾಗ ಇದೆ, ಬನ್ನಿ. ಮಹೇಶ್ ಸರ್ ಮುಂದೆ ಬನ್ನಿ. ರಾಜ್ಯ ಪದಾಧಿಕಾರಿಗಳು ಮುಂದೆ ಬನ್ನಿಯಪ್ಪ, ಬನ್ನಿ ಪ್ರದೀಪ್ ಸರ್. ಅಲ್ಲ, ನೀವು ಗೆಸ್ಟ್ ಕರ್ಸ್ಬಿಟ್ಟು ನೀವೇ ಮುಂದೆ ಬಂದ್ಬಿಟ್ರೆ ಹೆಂಗೆ? ಓಕೆ, ಹಾಗೆ ರೀ. ಎಸ್ ಎಸ್ ವೀಕ್ಷಕ ನಮಸ್ಕಾರ. ತಾವೇ ನೋಡ್ತಾ ಇವತ್ತು ಮೈಸೂರಿನಲ್ಲಿ ಗದ್ದಿಗೆ ರೋಡಲ್ಲಿರುವಂಥ ಒಂದು ಅಸಂಘಟಿತ ಕಾರ್ಮಿಕ ಸಂಘದ ಆಫೀಸ್ ಓಪನ್ ಮಾಡಿದೆ. ಇವತ್ತು ಜಿಲ್ಲಾ ಆಫೀಸ್ನ ಓಪನ್ ಮಾಡಿರುವಂಥ ಜಿಲ್ಲಾ ಆಫೀಸ್ಗೆ ಕವಿತಾ ಮೇಡಮ್ ಜವಾಬ್ದಾರಿ ತಗೊಂಡಿರುವಂಥದ್ದು.
ಹಿಂಗ್ ಒಂದ್ ಸೈಡ್ ನಿಂತ್ಕೊಂಡು ಒಂದ್ ಸೈಡ್ ನಿಂತ್ಕೊಂಡ್ರೆ ಈ ಕಡೆ ಫೋಟೋ ತೆಗಿ.
ಅಸಂಘಟಿತ ಕಾರ್ಮಿಕರ ಸಂಘದ ಉದ್ಘಾಟನೆ ಆಗ್ತಾ ಇದೆ. ಹಾಗೆಯೇ ರಾಜ್ಯ ಮಟ್ಟದ ಎಲ್ಲ ಕಮಿಟಿಯವರು ಕೂಡ ಬಂದಿರುವಂಥದ್ದು. ಕುಪೇಂದ್ರ ರೆಡ್ಡಿ ಅವರು ಕೂಡ ಬಂದಿದ್ದಾರೆ, ಪ್ರದೀಪ್ ಹೊನ್ನಪ್ಪ ಅವರು ಕೂಡ ಬಂದಿದ್ದಾರೆ, ಜೊತೆಗೆ ಅವರ ರಾಜ್ಯ ಕಮಿಟಿಯವರೆಲ್ಲ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಒಂದೇ ಒಂದೇ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಸ್ ವೀಕ್ಷಕ ನಮಸ್ಕಾರ. ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ, ಸವಾಲ್ ಟಿವಿ ಹಾಗೂ ಯುವಕರ ಮಿತ್ರ. ತಾವೇ ನೋಡ್ತಾ ಇದ್ದೀರಿ ಇವತ್ತು ಮೈಸೂರಿನಲ್ಲಿ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘಟನೆ ಓಪನ್ ಆಗಿದೆ. ಅದರಲ್ಲಿ ಕವಿತಾ ಮೇಡಮ್ ಜವಾಬ್ದಾರಿ ತಗೊಂಡಿರೋದು, ಅವರ ಎಲ್ಲ ಪದಾಧಿಕಾರಿಗಳು ಕೂಡ ತಾವು ಇಲ್ಲಿ ನೋಡ್ತಾ ಇದ್ದೀರಾ. ಅಸಂಘಟಿತ ಕಾರ್ಮಿಕ ವರ್ಗ ಏನಿವತ್ತು ಶ್ರಮಿಕ ವರ್ಗ ಆಗಿದೆ. ಹಾಗಾಗಿ ಇವತ್ತು ಜಿಲ್ಲಾ ಕಮಿಟಿ ಬಂದ್ ಬಂದಂಥ ಶಿವಮೊಗ್ಗದಿಂದ ಜಿಲ್ಲಾ ಕಮಿಟಿ ಕೂಡ ಬಂದಿದೆ. ಕುಪೇಂದ್ರ ರೆಡ್ಡಿ ಅವರು ಬಂದಿದ್ದಾರೆ, ಮಹೇಶ್ ಅವರು ಬಂದಿದ್ದಾರೆ, ಪ್ರದೀಪ್ ಹೊನ್ನಪ್ಪ ಅವರು ಕೂಡ ಬಂದಿದ್ದಾರೆ, ಮತ್ತೆ
ರಾಜ್ಯ ಕಮಿಟಿ
ಸಾರಿ ರಾಜ್ಯ ಕಮಿಟಿ ಕೂಡ ಬಂದಿದೆ, ಜಿಲ್ಲಾ ಕಮಿಟಿ ಕೂಡ ಜೊತೆಗಿದೆ. ತಾವೇನು ನೋಡ್ತಾ ಇದ್ರೆ ಇವತ್ತು ಈ ಒಂದು ಜಿಲ್ಲಾ ಕಮಿಟಿ ಉದ್ಘಾಟನೆ, ಹಾಗೇನೆ ಡಿ ಸಿ ಆಫೀಸ್ ಹತ್ರ ಒಂದು ಮನವಿ ಪತ್ರ ಕೂಡ ಇವತ್ತು ಕೊಡುವಂತ ಆಗುತ್ತೆ. ಏನೆಲ್ಲ ಆಗುತ್ತೆ ಅನ್ನೋದು ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಮೇಡಮ್ ಅವರಿಗೆ ಇವತ್ತಿನ ದಿವಸ ಉದ್ಘಾ ಒಳ್ಳೆಯ ಉದ್ಘಾಟನೆ ಆಗಿದೆ. ಹೀಗೆ ಹೆಚ್ಚಿನ ಮಟ್ಟದಲ್ಲಿ ಕಾರ್ಮಿಕರಿಗೋಸ್ಕರ ಒಂದು ಒಳ್ಳೆಯ ಕಾರ್ಯ ನಿರ್ವಹಿಸಲಿ ಅಂತ ಈ ದಿನ ನಾವು ಹಾರೈಸೋಣ. ಶುಭ ಶುಭ.
ಆಯ್ತು, ಮುಂದುವರ್ಸಿ.
ಆತ್ಮೀಯರೇ, ಈ ದಿನ ಒಂದು ಅಸಂಘಟಿತ ಕಾರ್ಮಿಕರ ಸಂಘ ಹಾಗೂ ಜಿಲ್ಲಾ ಘಟಕದ ಉದ್ಘಾಟನೆ ಹಾಗೂ ಯಾನ ಎಂಟರ್ಪ್ರೈಸ್ ಅಂದರೆ ಸೇವಾ ಸಿಂಧು ಕೇಂದ್ರದ ಒಂದು ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ಸ್ಥಳೀಯರಾದಂತಹ ಕನ್ಯಾಗೌಡರನ್ನ ತಾವು ಈ ಸಭೆಗೆ ಹಾಜರಾಗಿ ಒಂದು ಉದ್ಘಾಟನೆಯನ್ನು ನಡೆಸ್ಕೊಡ್ಬೇಕಂತ ಕೇಳಿಕೊಂಡಾಗ ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬೋಗಾದಿ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಪರವಾಗಿ ಅವರಿಗೆ ಹೃದಯಪೂರ್ವಕವಾದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಆಮೇಲೆ
ಅದು ಲಾಸ್ಟ್ ಕೊಡಿ ಈಗ.
ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ
ಆಯ್ತಾಯ್ತು ಬನ್ನಿ.
ಹಾಗೂ ಅಲ್ಲದೆ ಈ ಮೈಸೂರು ಘಟಕದ ಅಸಂಘಟಿತ ಕಾರ್ಮಿಕರ ಒಂದು ಜವಾಬ್ದಾರಿಯನ್ನು ತೋರ್ತಕ್ಕಂಥ ಕವಿತಾ ಮೇಡಮ್ ಅವರು ಕೂಡ ಈ ಸಭೆಗೆ ಹಾಜರಾಗಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಒಂದು ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಕುಪೇಂದ್ರ ರಾಯನೂರ್ ಅವರು, ರಾಜ್ಯ ಸಂಘಟನಾ ಕಾರ್ಮಿಕರ ಸಂಸ್ಥಾಪಕ ಅಧ್ಯಕ್ಷರು, ಅವರು ಸಹ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಮತ್ತೊಬ್ಬ ಅತಿಥಿಗಳಾದಂತಹ ಪ್ರತಿಭಾ ಹೊನ್ನಪ್ಪರವರು, ರಾಜ್ಯ ಅಧ್ಯಕ್ಷರು, ಅಸಂಘಟಿತ ಕಾರ್ಮಿಕರ ಸಂಘ, ಅವರು ಸಹ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಮತ್ತೊಬ್ಬ ಅತಿಥಿಗಳಾದಂತಹ ರಾಜ್ಯ ಕಾರ್ಯದರ್ಶಿಗಳು, ಅಸಂಘಟಿತ ಕಾರ್ಮಿಕ ಸಂಘ, ಅವರು ಸಹ ಅದ ಆಗಮಿಸಿದ್ದಾರೆ. ಅವರು ಸಹ ತಮ್ಮ ಹೃದಯಪೂರ್ವಕ ಸ್ವಾಗತವನ್ನ
ಮಮತಾ ರೆಡ್ಡಿ ಸಂಘಟನಾ ಕಾರ್ಯ
ಹಾಗೂ ಮಮತಾ ರೆಡ್ಡಿ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಹಾಗೂ ರಾಜ್ಯ ಕಾರ್ಯದರ್ಶಿಗಳು ಮಹೇಶ್ ಪಟ್ಕರ್ ಅವರು, ಉಪಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು, ಅಸಂಘಟಿತ ಕಾರ್ಮಿಕ ಸಂಘ, ಅವರು ಸಹ ಆಗಮಿಸಿದ್ದಾರೆ.
ಇಲ್ಲೇ
ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ
ರಾಜ್ಯ ಕಾರ್ಯದರ್ಶಿ ಕುಮಾರ್
ಕುಮಾರ್ ಹಾಗೂ ಮತ್ತೊಬ್ಬ ಅತಿಥಿಗಳಾದಂಥ ರಾಜ್ಯ ಕಾರ್ಯದರ್ಶಿಗಳು ಕುಮಾರ್ ಅವರು ಆಗಮಿಸಿದ್ದಾರೆ. ಅವರು ತಮ್ಮ ತಮ್ಮೆಲ್ಲರ ಪರವಾಗಿ ಒಂದು ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಹಾಗೂ ಮತ್ತೊಬ್ಬ ಅತಿಥಿಗಳಾದಂತಹ ಮಹಾದೇವರವರು, ಮೈಸೂರು ಗ್ರಾಮಾಂತರ ಅಧ್ಯಕ್ಷರು, ಅವರು ಸಹ ನಮ್ಮ ಈ ಒಂದು ಸಭೆಗೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಒಂದು ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಹಾಗೂ ಮಹೇಶ್ ಅಣ್ಣ ಅವರು
ನಿನ್ನೆ ಅಲ್ಲಲ್ಲ, ನಿನ್ನೆ ನಿನ್ನೆಯಿಂದ ಈ ಥರ ವರ್ಕ್ ಮಾಡಿ ಪಾಪ ಜೊತೆಲಿ ನಿಂತು.
ಪ್ರಧಾನ ಕಾರ್ಯದರ್ಶಿಗಳು, ತುಂಬಾ ಇವರು ಶ್ರಮವಹಿಸಿ ಈ ಒಂದು ಸಂಘಟನೆಗೆ ತುಂಬಾ ಒತ್ತಾಸೆಯಾಗಿ ನಿಂತಿರ್ತಕ್ಕಂತಹ ಮಹಾನ್ ಚೇತನ ಅಂತ ಹೇಳ್ಬೋದು.
ಹಾಂ,
ಅವ್ರಿಗೂ ಸಹ ಈ ಒಂದು ನಮ್ಮ ಸಂಘ ಪರವಾಗಿ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೂ ಈ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ಪತ್ರಕರ್ತ ವರ್ಗದವರೆಗೂ ಹಾಗೆ ಗ್ರಾಮದ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ಈ ಸಭೆ ಸಭಾಂಗಣದ ಮುಂದೆ ಕುಳಿತಿರ್ತಕ್ಕಂಥ ಎಲ್ಲ ನಮ್ಮ ಬಂಧುಗಳಿಗೂ ಕೂಡ ಸಹ ಒಂದು ಹೃದಯಪೂರ್ವಕ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಉದ್ಘಾಟನೆ ಮಾಡಿ.
ಮೂಲಕ ಕನ್ನೇಗೌಡರು ಹಾಗೂ ಸಾರಿ ಕುವೆಂಪು ಸಾರಿ ಭೂಪೇಂದ್ರ ಆಯುಷ್ ಅವರು ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಈ ಕಡೆ ಈ ಕಡೆ ಹತ್ಸಿ, ಈ ಸೈಡ್ ಹತ್ಸಿ.
ವಿ ಶೇಪ್ ಮಾಡ್ಬಿಡಿ ಸರ್. ಕಾರ್ಮಿಕನಿಗೆ, ಅಸಂಘಟಿತ ಕಾರ್ಮಿಕನಿಗೆ, ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆಗೆ, ಕಾರ್ಮಿಕರ ಸಂಘಟನೆಗೆ, ಕಾರ್ಮಿಕರಿಗೆ, ಕಾರ್ಮಿಕರಿಗೆ ಭಾರತ್ ಮಾತಾ ಕಿ.
ಇಲ್ಲ ಇಲ್ಲ, ಅದಾಗ್ಬಿಡ್ಲಿ ಸರ್, ಅಲ್ಲಿ ಮೇನ್ ಗೆಸ್ಟ್ ಆಗ್ಬಿಡ್ಲಿ, ಆಮೇಲೆ ಇವ್ರು ಬರ್ಲಿ. ಅಲ್ಲ ಅಲ್ಲ, ಆಗ್ಲಿ ಆಗ್ಲಿ, ಅವ್ರದೊಂದು ಇದೊಂದು ಒಂದು ನಿಮಿಷ. ಹಾ ಆಯ್ತು, ಇಲ್ಲಿ ನೋಡಿ ಸರ್, ಹಾಗೆ ಬಿಡಿ, ನೀವು ಹೋಗಮ್ಮ, ಅಲ್ಲಿ ಫೋಟೋ ತೆಗಿತೀವಿ, ಹೋಗಮ್ಮ, ನಾವು ಹೋಗಮ್ಮ. ಹಾಂ ಆಗ್ಲೇ ನಿಂತ್ಕೊಳ್ಳಿಮ್ಮ. ಇಲ್ಲಿ ನೋಡಿ, ಹಿಂದೆ ಬನ್ನಿ ಸ್ವಲ್ಪ.
ಹೌದು, ಜಾಸ್ತಿ ಇದೆ. ಹಾ, ಹೇಳಿ ಸರ್, ಪ್ರಾರ್ಥನೆ ಹೇಳಿ.
ಹಾಗೂ ಈ ಸಭೆಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ದೇವರ ಪ್ರಾರ್ಥನೆಯನ್ನು ಮಾಡೋದ್ರ ಮುಖಾಂತರ ನಮ್ಮ ಕಾರ್ಯಕರ್ತರು ನೆರವೇರಿಸ್ಕೊಡ್ತಾ ಇದ್ದಾರೆ.
ವಿಘ್ನೇಶ್ವರನೇ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ. ವಿಘ್ನೇಶ್ವರನೇ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ. ತಾಳ ತಂಬೂರಿ ಕೈಯೊಳಗೆ, ವಿಠಲನ ಭಜನೆ ಮನದೊಳಗೆ. ತಾಳ ತಂಬೂರಿ ಕೈಯೊಳಗೆ, ವಿಠಲನ ಭಜನೆ ಮನದೊಳಗೆ. ವಿಘ್ನೇಶ್ವರನೇ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ. ಲಂಬೋದರನೇ ಅಂಬಾಸುತನೆ ಕವಿಜನ ಪ್ರಿಯನೇ ತವ ಶರಣಂ. ಲಂಬೋದರನೇ ಅಂಬಾಸುತನೆ ಕವಿಜನ ಪ್ರಿಯನೇ ತವ ಶರಣಂ. ವಿಘ್ನೇಶ್ವರನೇ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ. ವಿಘ್ನ ವಿನಾಶಕ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ.
ನಮ್ಮ ಕಾರ್ಯಕರ್ತರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಇವತ್ತಿನ ಈ ಸಭೆಗೆ ಈ ಒಂದು ಅಸಂಘಟಿತ ಕಾರ್ಮಿಕ ಸಂಘ ಮೈಸೂರು ಘಟಕದ ಅಧ್ಯಕ್ಷತೆಯನ್ನೇ ವಹಿಸಿರ್ತಕ್ಕಂಥ ಶ್ರೀಮತಿ ಕವಿತಾ ಮೇಡಮ್ ರವರು ಕೆಲವು ಅಧ್ಯಕ್ಷರ ಹಿತನುಡಿಗಳನ್ನ
ಹೇಳಿ.
ಸರಿ, ಉದ್ಘಾಟನೆ ಈ ಒಂದು ಸಭೆಯ ಉದ್ಘಾಟನೆಯ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿರ್ತಕ್ಕಂಥ ಕನ್ಯಾಗೌಡರು, ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಅವರು ಉದ್ಘಾಟನಾ ಭಾಷಣ ಭಾಷಣವನ್ನ ಮಾಡ್ಕೊಡ್ಬೇಕು, ನೆರವೇರಿಸ್ಕೊಡ್ಬೇಕು ಅಂತ ನಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.